ಸಹಕಾರನಗರ ಕ್ಲಬ್ ಉದ್ಘಾಟನೆ. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಸಹಕಾರ ನಗರದಲ್ಲಿ ನೂತನವಾಗಿ ಆರಂಭವಾಗಿರೋ ಸಹಕಾರನಗರ ಕ್ಲಬ್ ಅನ್ನು ಕಂದಾಯ ಸಚಿವರು ಹಾಗೂ ಕ್ಲಬ್ನ ಗೌರವ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಉದ್ಘಾಟಿಸಿದರು. ಕ್ಲಬ್ ಕಟ್ಟಡದ ನೆಲಮಹಡಿಯಲ್ಲಿ ಸ್ವಾಗತಾಗಾರರ ವಿಭಾಗ, ಅತಿಥಿಗಳ ವಿಶ್ರಾಂತಿ ಆಸನ ಹಾಗೂ ಆಡಳಿತ ಕಚೇರಿ ನಿರ್ಮಿಸಲಾಗಿದೆ. ಮೊದಲನೇ ಮಹಡಿಯಲ್ಲಿ ಪುರುಷ ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಕಾರ್ಡ್ ವಿಭಾಗವಿದ್ದು, ಶೀಘ್ರದಲ್ಲೇ ಕೇರಂ, ಚೆಸ್ ಹಾಗೂ ಟೇಬಲ್ ಟೆನ್ನಿಸ್ ಆಟಗಳಿಗೆ ವ್ಯವಸ್ಥೆ ಕಲ್ಪಿಸಲಾಗುವುದಾಗಿ ತಿಳಿಸಲಾಗಿದೆ. ಜೊತೆಗೆ ಕ್ಲಬ್ ಸಮೀಪದಲ್ಲಿರೋ ಒಳಾಂಗಣ ಕ್ರೀಡಾಂಗಣದೊಂದಿಗೆ ಟೈ ಅಪ್ ಮಾಡಿಕೊಂಡಿರುವುದರಿಂದ ಸದಸ್ಯರು ಜಿಮ್, ಯೋಗ ಹಾಗೂ ಬ್ಯಾಡ್ಮಿಂಟನ್ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬಹುದಾಗಿದೆ. ಎರಡನೇ ಮಹಡಿಯಲ್ಲಿ 200 ಜನರು ಸಭೆ ಸಮಾರಂಭಗಳನ್ನು ನಡೆಸಲು ಅನುಕೂಲವಾಗುವ ಸಭಾಂಗಣ ನಿರ್ಮಿಸಲಾಗಿದ್ದು, ಮೂರನೇ ಮಹಡಿಯಲ್ಲಿ ಕುಟುಂಬ ಸದಸ್ಯರಿಗಾಗಿ ಕೊಠಡಿಗಳನ್ನು ವ್ಯವಸ್ಥೆಗೊಳಿಸಲಾಗಿದೆ. ನಾಲ್ಕನೇ ಮಹಡಿಯಲ್ಲಿ ಬಾರ್ ಮತ್ತು ರೆಸ್ಟೋರೆಂಟ್ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಎಲ್ಲ ಮಹಡಿಗಳಿಗೆ ಲಿಫ್ಟ್ ಸೌಲಭ್ಯ ಒದಗಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಕ್ಲಬ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪಿಎಂ ದೇವರಾಜಪ್ಪರವರು ಮಾತನಾಡಿ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಒತ್ತು ನೀಡುವ ಉದ್ದೇಶದಿಂದ ಕ್ಲಬ್ ಸ್ಥಾಪಿಸಲಾಗಿದೆ ಎಂದು ತಿಳಿಸಿದರು. ಬಡಾವಣೆಯಲ್ಲಿ ಅನೇಕ ಗಾಯಕರು, ನೃತ್ಯ ಹಾಗೂ ಭರತನಾಟ್ಯ ಕಲಾವಿದರಿದ್ದು, ಅವರ ಪ್ರತಿಭೆ ಪ್ರದರ್ಶನಕ್ಕೆ ಅನುಕೂಲವಾಗುವಂತೆ ಸುಸಜ್ಜಿತ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಕ್ಲಬ್ನ ಗೌರವ ಅಧ್ಯಕ್ಷರಾಗಿರೋ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಉದ್ಘಾಟನೆ ನೆರವೇರಿಸಿರುವುದು ಸಂತಸ ತಂದಿದೆ ಎಂದರು. ಕಾರ್ಯಕ್ರಮದಲ್ಲಿ ಕ್ಲಬ್ನ ಉಪಾಧ್ಯಕ್ಷರಾದ ಶ್ರೀ ಬಿ ಗುರುಪ್ರಸಾದ್, ಶ್ರೀ ಎನ್ಎನ್ ಶ್ರೀನಿವಾಸಯ್ಯ, ಕಾರ್ಯದರ್ಶಿ ಶ್ರೀ ಎಸ್ಪಿ ನಾರಾಯಣಸ್ವಾಮಿ, ಜಂಟಿ ಕಾರ್ಯದರ್ಶಿ ಶ್ರೀ ಉದಯ್ ಶಂಕರ್ ನೆಜ್ಜೂರು, ಖಜಾಂಚಿ ಶ್ರೀ ಎ ಶಿವರಾಮ ಶೆಟ್ಟಿ, ಜಂಟಿ ಖಜಾಂಚಿ ಶ್ರೀ ವೈಎನ್ ಶ್ರೀನಿವಾಸ್, ಸದಸ್ಯರಾದ ಆರ್ ಬಾಲರಾಜು, ಎಸ್ಸಿ ಬಲವಟ್, ಬಿಎ ಸೂರ್ಯಪ್ರಕಾಶ್, ಡಾಕ್ಟರ್ ಯುಎನ್ ಕೆಂಪಯ್ಯ, ಎಸ್ಟಿ ನಾಗರಾಜ, ಜಿ ರಮೇಶ್ ಬಾಬು, ಮಂಜುಳಾ ಬೆಳಗಲ್ ಹಾಗೂ ವ್ಯವಸ್ಥಾಪಕ ಶ್ರೀ ಪ್ರೀತಂ ಶೆಟ್ಟಿ ಉಪಸ್ಥಿತರಿದ್ದರು.
ಸಹಕಾರನಗರ ಕ್ಲಬ್ ಇನಾಗ್ರೇಷನ್ನ ನಮ್ಮ ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರು ಮಾಡಿ ಹೋಗಿದ್ದಾರೆ. ಈ ಫಂಕ್ಷನ್ನ ಮುಂದುವರ್ಸೋದಕ್ಕೆ ನಮಗೆ ಹೇಳ್ಬಿಟ್ಟು ಹೋದರು. ಹಾಗೆ ನಮ್ಮ ಮ್ಯಾನೇಜಿಂಗ್ ಕಮಿಟಿಯಿಂದ ಈ ಫಂಕ್ಷನ್ನ ಮುಂದುವರಿಸಿದ್ದಾರೆ. ಇಲ್ಲಿ ಅನೇಕ ಫೆಸಿಲಿಟೀಸ್ಗಳನ್ನ ನಾವು ಕ್ರಿಯೇಟ್ ಮಾಡಿದ್ದೇವೆ. ಆ್ಯಕ್ಚುಲಿ ನಮ್ಮ ಒಂದು ಕ್ಲಬ್ ಏನಿದೆ, ಅದು ಕಲ್ಚರಲ್ ಆ್ಯಂಡ್ ಸೋಷಿಯಲ್ ಆ್ಯಕ್ಟಿವಿಟೀಸ್ಗೋಸ್ಕರನೇ ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ಬೇರೆ ಎಲ್ಲ ಕ್ಲಬ್ಗೂ ನಮಗೂ ಕಂಪೇರ್ ಮಾಡಿದರೆ, ours is a social and cultural club. ಅದು ಭಾರಿ ಮುಖ್ಯವಾದ ವಿಚಾರ. ಯಾಕೆ ಅಂದರೆ ನಮ್ಮಲ್ಲಿ ಅನೇಕ ಜನ ಆರ್ಟಿಸ್ಟ್ಗಳಿದ್ದಾರೆ. ನಮ್ಮ ಬಡಾವಣೆಯಲ್ಲಿ ಹಾಡು ಹೇಳೋರಾಗಿರ್ಬೋದು, ಡ್ಯಾನ್ಸ್ ಮಾಡೋರಾಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ಹಾಗೆ ಶಾಲಾ ಮಕ್ಕಳಲ್ಲಿ ಬೇಕಾದಷ್ಟು ಕಲೆ ಬೆಳೆಸ್ತಕ್ಕಂಥವ್ರಾಗಿರ್ಬೋದು, ದೇವಸ್ಥಾನದ ಆ್ಯಕ್ಟಿವಿಟೀಸ್ ಆಗ್ಬೋದು. ಹೀಗೆ social and cultural activities is the main motto of our club. So ಅದಕ್ಕೆ ಈ ಒಂದು ಕಟ್ಟಡವನ್ನು ನಾವು ಬಾಡಿಗೆಗೆ ಪಡೆದು ಸುಂದರವಾದ ಒಂದು ವ್ಯವಸ್ಥೆನ ನಮ್ಮ ಸದಸ್ಯರಿಗೆ ಮಾಡಿದ್ದೇವೆ. ಇದನ್ನು ನಮ್ಮ ಕಂದಾಯ ಸಚಿವರು ನಮ್ಮ ಕ್ಲಬ್ನ ಆನರರಿ ಪ್ರೆಸಿಡೆಂಟ್ ಆಗಿರೋದ್ರಿಂದ ಅವರು ಬಂದು ಇವತ್ತು ಎಲ್ಲ ಕಟ್ಟಡವನ್ನು ನೋಡಿ ಅಪ್ರಿಷಿಯೇಟ್ ಮಾಡಿದರು. ಒಳ್ಳೆ ಕಡೆ ಈಗ ಶಿಫ್ಟ್ ಮಾಡಿದ್ದೀರಿ. ಸೊ ಹೊಸ ಬಿಲ್ಡಿಂಗಿಗೆ ಈಗ ಸರ್ಕಾರದಿಂದ ನಮಗೆ ಒಂದು 36,000 ಸ್ಕ್ವೇರ್ ಫೀಟ್ ಜಾಗ ಕೊಟ್ಟಿದ್ದಾರೆ. ಅದು ಕೆಲವರು ಸ್ವಹಿತಾಸಕ್ತಿ ಇರ್ತಕ್ಕಂಥವ್ರು PIL file ಮಾಡಿ ಸುಮಾರು 12-13 ವರ್ಷದಿಂದ ಈ ಕಾರ್ಯಕ್ರಮ ಆಗದಾಗ ಮಾಡಿದ್ದಾರೆ. I hope at least ಇನ್ನೊಂದು 5-6 ತಿಂಗಳೊಳಗಡೆ ಈ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗಿ ಆ ಸ್ಥಳ ನಮ್ಮ ಕ್ಲಬ್ಬಿಗೆ ಬರ್ಬೋದು ಅಂತಕ್ಕಂಥ ಒಂದು ಹೋಪ್ ನಮಗಿದೆ. ಬಂದ ತಕ್ಷಣ we are going to start the construction of our own building for club. So ಇಲ್ಲಿ ಈಗ ನಮಗೆ ಸಪ್ರೇಟಾಗಿ ಅಬಕಾರಿ ಇಲಾಖೆಯಿಂದ ಲೈಸೆನ್ಸ್ ಕೊಟ್ಟು ಇದರಲ್ಲಿ ಲಿಕ್ಕರ್ಸ್ ಇದು ಇದೆ, ಫೆಸಿಲಿಟಿ ಇದೆ. ಹಾಗೆ ಕಾರ್ಡ್ ಸೆಕ್ಷನ್ ಇದೆ. ಲೇಡೀಸಿಗೆ ಸಪ್ರೇಟ್ ಕಾರ್ಡ್ ಸೆಕ್ಷನ್ನು, ಜೆಂಟ್ಸಿಗೆ ಸಪ್ರೇಟ್ ಆಗಿದೆ. ಅದಲ್ಲದೆ ಫ್ಯಾಮಿಲಿ ರೂಮು ಪ್ರತ್ಯೇಕವಾಗಿದೆ. ಟೆರೇಸ್ ಫ್ಲೋರಲ್ಲಿ ಬಾರ್ ಸೆಕ್ಷನ್ನು ಮತ್ತು ಫುಡ್ ಸೆಕ್ಷನ್ನಲ್ಲಿದೆ. ಸೊ ಈ ಒಂದು ಸೆಕೆಂಡ್ ಫ್ಲೋರಲ್ಲಿ ದೊಡ್ಡದು ಹಾಲಿದೆ. ಸುಮಾರು ಒಂದು 200 ಜನದವರೆಗೂ ಫಂಕ್ಷನ್ ಮಾಡ್ಕೊಳ್ತಕ್ಕಂಥ ಹಾಲಿದೆ. ನಮ್ಮ ಗೆಸ್ಟ್ಗಳು ಯಾರಾದರೂ ಬಂದರೆ ಅವರಿಗೆ ವೆಯ್ಟ್ ಮಾಡೋದಕ್ಕೆ ಇದಕ್ಕೆಲ್ಲ ಒಂದು ರಿಸೆಪ್ಷನ್ ಸೆಕ್ಷನ್ನು ಸುಂದರವಾಗಿ ಮಾಡಿದ್ದೇವೆ. ಈ ಕಟ್ಟಡನ ಉಪಯೋಗ ಮಾಡೋದಕ್ಕೆ ಲಿಫ್ಟ್ ಇದೆ. ಸೊ ಅದರಿಂದ ಎಷ್ಟೇ ವಯಸ್ಸಾದವರಿದ್ರೂ they can come and participate. So ಆ ಥರ ಒಂದು ಫೆಸಿಲಿಟೀಸ್ನ ನಾವು ಕ್ರಿಯೇಟ್ ಮಾಡಿದ್ದೇವೆ. So we hope our members will enjoy it.
ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ದೇವರಾಜಪ್ಪ, ಅಧ್ಯಕ್ಷರು, ಸಹಕಾರನಗರ ಕ್ಲಬ್.
ಸಾಕಲ್ಲ.
ಸಹಕಾರನಗರ ಕ್ಲಬ್ಬು ತುಂಬ ಮುಂದೆ ಆಗಬೇಕಾಗಿತ್ತು, ಸ್ವಲ್ಪ ನಿಧಾನ ಆಯಿತು. ಆದರೆ ನಿಧಾನ ಆದ್ರೂ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಇನ್ನೂ ದೊಡ್ಡ ಕ್ಲಬ್ ಬರಬೇಕು. ಇನ್ನೂ ಅನೇಕ indoor games, outdoor games, swimming pool ಮತ್ತು ರೂಮ್ಸು ಇವೆಲ್ಲ ಬರಬೇಕು. ಇದಕ್ಕೆ ತುಂಬ ಶ್ರಮ ಪಟ್ಟಿರೋರು ದೇವರಾಜಪ್ಪ ಮತ್ತು ಅವರ ಟೀಮು. ಹಾಗೆ ನಾನು ನನ್ನ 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 ನಮ್ಮಿಂದ ಇವನ್ನೆಲ್ಲ ಸಹಕಾರ ನಗರ ಜನತೆಯಿಂದ ನಾನು ದೇವರಾಜಪ್ಪ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ವೀರಭದ್ರ ಸ್ವಾಮಿ, ಸಹಕಾರ ನಗರ.